ಎಲ್ಲ ವೀಕ್ಷಕರಿಗೂ ಭಾರತದ ಮುತ್ತು ಎಂಬ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರಗಳು. ಇವತ್ತಿನ ವಿಶೇಷ ವಿಡಿಯೋ ಏನಂದರೆ, ನಮ್ಮ ದುರ್ಗಾಸಿಂಹರವರು ರಚಿಸಿರುವಂಥ ಪಂಚತಂತ್ರ. ಅಂದರೆ ಪಂಚತಂತ್ರ ಐದು ತಂತ್ರಗಳು, ಹೆಸರಿನಲ್ಲಿರುವಂತಹಂತೆ ಐದು ತಂತ್ರಗಳು. ಈ ಪಂಚತಂತ್ರ ಕೃತಿಯೊಳಗೆ ಏನು ಒಳಗೊಂಡಿದೆ, ಇದು ಐದು ತಂತ್ರ ಅಂದರೆ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಈ ಕೃತಿಯನ್ನು ರಚಿಸಿರುವಂಥ ನಮ್ಮ ದುರ್ಗಾಸಿಂಹರ ಬಗ್ಗೆ ಒಂದು ಸ್ವಲ್ಪ ಕಿರುಪರಿಚಯ ಮಾಡ್ಕೊಳ್ಳೋಣ. ನಮ್ಮ ದುರ್ಗಾಸಿಂಹರವರು ಇವರ ಕಿಸಗಾಡಿನ ಸಯ್ಯಾಡಿ ಎಂಬ ಅಗ್ರಹಾರದಲ್ಲಿ ಜನಿಸುತ್ತಾರೆ. ಇವರ ಗುರುಗಳು ಅಂದರೆ ಇವರ ಗುರುಗಳು ಶಂಕರ ಭಟ್ಟರು. ಇವರ ತಾತ ದುರ್ಗಮಯ್ಯ, ತಂದೆ ಈಶ್ವರಯ್ಯ, ತಾಯಿ ರೇವಣವಾಗಿದ್ದು, ಇವರು ಈ ಕೃತಿಯನ್ನು ಕ್ರಿಸ್ತಶಕ 1031ರಲ್ಲಿ ರಚಿಸ್ತಾರೆ ಎಂದು ತಿಳಿದು ಬರ್ತೀವಿ. ಇವರು ನಮ್ಮ ದುರ್ಗಾಸಿಂಹರವರು ನಮ್ಮ ಚಾಲುಕ್ಯರ ರಾಜನಾದಂಥ ಒಂದನೇ ಜಯಸಿಂಹ ಜಗದೇಕ ಮಲ್ಲನ ಆಸ್ಥಾನದಲ್ಲಿ ಕವಿಯಾಗಿದ್ದು, ಇವರು ಪಂಚತಂತ್ರ ಕೃತಿಯನ್ನು ರಚಿಸ್ತಾರೆ. ಆದರೆ ಈ ಪಂಚತಂತ್ರದ ಕೃತಿ ಎಲ್ಲಿಂದ ಬಂತು, ಇದ್ರ ಮೂಲ ಎಲ್ಲಿದೆ, ಇದು ಯಾವ ರೀತಿ ಉದ್ಭವ ಆಯಿತು, ಯಾವ ರೀತಿಯಿಂದ ಯಾವುದು ಮೂಲ, ಈ ಕೃತಿ ಎಲ್ಲಿಂದ ಬಂದಿದೆ ಅನ್ನ ತಿಳಿಯೋಣ. ಅಂದರೆ, ಒಂದಿನ ಕೈಲಾಸದಲ್ಲಿ ಪಾರ್ವತಿಯು ಪರಶಿವನನ್ನು ಒಂದು ಕಥೆ ಹೇಳು ಅಂತ ಬೇಡಿಕೊಳ್ಳುವಾಗ ಶಿವನು ಒಂದು ಕಥೆಯನ್ನು ಪಾರ್ವತಿಗೆ ಹೇಳ್ತಾನೆ. ಆ ಸಂದರ್ಭದಲ್ಲಿ ಪುಷ್ಪರಥ ಎಂಬ ಗಣಂಧರನು ಆ ಕಥೆಯನ್ನು ಕದ್ದು ಕೇಳಿಸಿಕೊಳ್ಳುತ್ತಾನೆ ಇಲ್ಲಿ ಕೈಲಾಸದಲ್ಲಿ. ನಂತರ ಆ ಪುಷ್ಪರಥ ಎಂಬ ಗಣಂಧರನು ಹಲವಾರು ಕಾರಣಗಳಿಂದ ಭೂಲೋಕದಲ್ಲಿ ಜನಿಸುತ್ತಾನೆ. ಭೂಲೋಕದಲ್ಲಿ ಗುಣಾಢ್ಯನೆಂಬ ವ್ಯಕ್ತಿಯಾಗಿ ಜನಿಸುತ್ತಾನೆ. ಅವನು ನಮ್ಮ ಶಿವನ ಹತ್ರ ಕೇಳ್ತಾನೆ ಅಲ್ಲ, ಆ ಕಥೆನ ಪೈಶಾಚಿ ಭಾಷೆಯಲ್ಲಿ ಬೃಹತ್ ಕಥೆ ಎಂಬ ಕೃತಿ ಮೂಲಕ ಬರೆಯುತ್ತಾನೆ. ಯಾರು? ಗುಣಾಢ್ಯನ ಬೃಹತ್ ಕಥೆ. ಆ ಬೃಹತ್ ಕಥೆಯನ್ನು ಮೂಲವಾಗಿ ಇಟ್ಟುಕೊಂಡು ನಾವು ವಸುಭಾಗ ಭಟ್ಟರು ಸಂಸ್ಕೃತದಲ್ಲಿ ಪಂಚತಂತ್ರ ಎಂಬುವ ಕೃತಿ ಮೂಲಕ ನಮ್ಮ ಪಂಚತಂತ್ರವನ್ನು ರಚನೆ ಮಾಡ್ತಾರೆ. ಅದರಲ್ಲಿರುವ ಕಥೆಗಳನ್ನು ಆಯ್ದುಕೊಂಡು, ಬೃಹತ್ ಕಥೆಯಲ್ಲಿರುವ ಕಥೆಗಳನ್ನು ಆಯ್ದುಕೊಂಡು ಇವರು ಇನ್ನಿತರ ಕಥೆಗಳನ್ನು ಸೇರಿಸಿ ಪಂಚತಂತ್ರ ಎಂಬ ಕೃತಿ ಮೂಲಕ ನಮ್ಮ ವಸುಭಾಗ ಭಟ್ಟರು ರಚಿಸ್ತಾರೆ. ಅದೇ ವಸುಭಾಗ ಭಟ್ಟರ ಪಂಚತಂತ್ರ ಕೃತಿಯನ್ನು ನಮ್ಮ ದುರ್ಗಸಿಂಹ ಕವಿಗಳು ಅದೇ ಪಂಚತಂತ್ರವನ್ನು ಮೂಲ ಆಕಾರವಾಗಿಟ್ಟುಕೊಂಡು ಕನ್ನಡದಲ್ಲಿ ರಚನೆ ಮಾಡ್ತಾರೆ. ಆದರೆ ನಮ್ಮ ವಸುಭಾಗ ಭಟ್ಟರ ಪಂಚತಂತ್ರದಲ್ಲಿ ಇಲ್ಲದೇ ಇರುವ ಕಥೆಗಳು ನಮ್ಮ ಕನ್ನಡದಲ್ಲಿ ಒಳಗೊಂಡಿದೆ. ಹಲವಾರು ಕೃತಿಗಳು, ಹಲವಾರು ಕಥೆಗಳು ನಮ್ಮ ಕನ್ನಡದಲ್ಲಿ ಕನ್ನಡದ ಪಂಚತಂತ್ರದಲ್ಲಿ ಒಳಗೊಂಡಿದೆ. ಈ ಪಂಚತಂತ್ರ ಕೃತಿಯು, ನಮ್ಮ ವಸುಭಾಗ ಭಟ್ಟರ ಪಂಚತಂತ್ರ ಕೃತಿಯು ಇವು ನಮ್ಮ ಭಾರತದಲ್ಲಿ ಲಭ್ಯವಿಲ್ಲದ ಕಾರಣದಿಂದ ನಮ್ಮ ನಮ್ಮ ದುರ್ಗಸಿಂಹನ ಪಂಚತಂತ್ರ ಕೃತಿಯನ್ನೇ ಯಾವುದೇ ಸಂಶೋಧನೆ ಮಾಡಬೇಕಾದ್ರೆ, ಏನು ಮಾಡಬೇಕಾದ್ರೂ ನಮ್ಮ ದುರ್ಗಸಿಂಹನ ಪಂಚತಂತ್ರ ಕನ್ನಡ ಕೃತಿಯನ್ನೇ ತಗೊಳ್ತಾರೆ. ಅದು ನಮಗೆ ಕನ್ನಡಕ್ಕೆ ಒಂದು ಹೆಮ್ಮೆ ತರುವ ವಿಚಾರವಾಗಿದ್ದು, ಈ ಪಂಚತಂತ್ರ ಕೃತಿಯು ಚಂಪು ರೂಪದಲ್ಲಿ ರಚನೆಗೊಂಡಿದೆ. ಈ ಪಂಚತಂತ್ರ ಕೃತಿ ಪ್ರಸ್ತಾವನೆ ಅಂದರೆ ಇದರ ಅರ್ಥ, ಪ್ರಸ್ತಾವನೆಯಲ್ಲಿ ಪೀಠಿಕೆಯಲ್ಲಿ ಏನು ತಿಳಿಸ್ತಾರೆ ಅಂದರೆ, ಸೌರ್ಯಾಪ್ಯಪುರದ ರಾಜನಾದ ಅಮರಶಕ್ತಿಯು ತನ್ನ ಮಕ್ಕಳು, ತನ್ನ ಮೂರು ಮಕ್ಕಳಾದಂತಹ ಸೌಚಾರಿಗಳಾದಂತಹ ತನ್ನ ಮೂರು ಮಕ್ಕಳನ್ನು ಒಂದು ಹಾದಿಗೆ ತರಲೆಂದು ವಸುಭಾಗ ಭಟ್ಟರಲ್ಲಿ ಬೇಡಿಕೊಂಡರಂತೆ. ಆ ಕಾರಣದಿಂದ ವಸುಭಾಗ ಭಟ್ಟರು ನಮ್ಮ ಅರ್ಥಶಾಸ್ತ್ರದ ಐದು ಉಪಾಯಗಳು, ಐದು ಉಪಾಯಗಳನ್ನು ಬಳಸಿ ನಮ್ಮ ಅವರ ರಾಜರ ಮಕ್ಕಳನ್ನು ತಿದ್ದಿ ಒಂದು ಹಾದಿಗೆ ತಂದರೆಂದು ಕೇಳಿಪಟ್ಟಿದ್ದೇವೆ. ಇದೇ ಐದು ತಂತ್ರಗಳು. ರಾಜನ ಮಕ್ಕಳಿಗೆ ಹೇಳ್ತಾರಲ್ವ ಐದು ಉಪಾಯಗಳು, ಆ ಉಪಾಯಗಳೇ ತಂತ್ರಗಳಾಗಿ ಮಾರ್ಪಾಡಾಗಿದೆ. ಆ ತಂತ್ರ ಹೇಗಿದೆ ಅನ್ನೋದಂದ್ರೆ ಐದು ಉಪಾಯಗಳು, ಐದು ತಂತ್ರಗಳು ಯಾವುದಂದ್ರೆ, ಜೀವನದ ಗೆಳೆಯರಲ್ಲಿ ಒಡಕು ಹುಟ್ಟಿಸುವುದು, ಇದನ್ನು ಬೋಧನಾ ಉಪಾಯ. ಒಂದನೇದು ಬಂದು ಜೀವನದ ಗೆಳೆಯರಲ್ಲಿ ಒಡಕು ಹುಟ್ಟಿಸುವುದನ್ನು ಬೋಧನೋಪಾಯ ಎಂದು ಕರೆಯಲಾಗಿದೆ. ಅದೇ ರೀತಿ ನಂಬದವರನ್ನು ನಂಬುವರಂತೆ ಮಾತನಾಡುವುದನ್ನು, ನಂಬುವರಂತೆ ಮಾತನಾಡಿ ಅವರ ಒಳಗೆ ಹೋಗುವುದನ್ನು ವಿಶ್ವಾಸ ಉಪಾಯ ಎಂದು ಕರೆಯಲಾಗಿದೆ. ಅದೇ ರೀತಿ ಯಾವ ವಿಚಾರವನ್ನು ಸಹ ಪರೀಕ್ಷಿಸದೆ ಕೈಗೊಳ್ಳಬಾರದೆಂದು ಬೋಧಿಸುವುದನ್ನು ಪರೀಕ್ಷೋಪಾಯ. ಅದೇ ರೀತಿ ಬೇರೆಯವರ ಮನಸ್ಸನ್ನು ತಿಳಿದುಕೊಂಡು ಸಂಧಾನದಿಂದ ಮೋಸ ಮಾಡುವುದನ್ನು ವಂಚನೋಪಾಯ. ಅದೇ ರೀತಿ ಎಲ್ಲರ ಅತಿ ಸ್ನೇಹ ಪ್ರೀತಿಯಿಂದ ತನ್ನವನಾಗಿ ಮಾಡಿಕೊಳ್ಳುವುದನ್ನು ಮಿತ್ರ ಕಾರ್ಯ ಉಪಾಯ. ಒಂದನೇದು ಬಂದು ಬೋಧನೋಪಾಯ, ಎರಡನೇದು ಬಂದು ವಿಶ್ವಾಸೋಪಾಯ, ಮೂರನೇದು ಬಂದು ಪರೀಕ್ಷೋಪಾಯ, ನಾಲ್ಕನೇದು ಬಂದು ವಂಚನೋಪಾಯ, ಐದನೇದು ಬಂದು ಮಿತ್ರ ಕಾರ್ಯ ಉಪಾಯ. ಈ ತಂತ್ರದೊಳಗೆ ಉಪಾಯ ಅಂದರೆ ಐದು ತಂತ್ರಗಳು. ಈ ಉಪಾಯಗಳೇ ಐದು ತಂತ್ರಗಳಾಗಿ ಮಾರ್ಪಾಡಾಗಿದೆ. ಆ ಐದು ತಂತ್ರಗಳಲ್ಲಿ ಈ ಐದು ತಂತ್ರಗಳ ಕೃತಿಯಲ್ಲಿ ಕಥೆಗಳು ಬರ್ತವೆ. ಹೆಂಗಂದರೆ, ಪಿಂಗಾಳಕನೆಂಬ ಸಿಂಹಕ್ಕೂ ಸಂಜೀವಕ ಎಂಬ ಎತ್ತಿಗೂ ನಡುವೆ ಒಂದು ವ್ಯವಹಾರ ನಡೀತದೆ. ಆ ವ್ಯವಹಾರದ ಕತೆ ಇವು ನಮ್ಮ ಪಂಚತಂತ್ರದಲ್ಲಿ ಒಳಗೊಂಡಿದೆ. ಯಾವ ರೀತಿ ಒಂದು ಸ್ನೇಹ ಮಾಡಿಬಿಟ್ಟು ಮೋಸ ಮಾಡೋದು, ನಂಬುದವರನ್ನ ನಂಬದೇ ರೀತಿ ಮಾತನಾಡುವುದು, ನಂಬಿಸೋದು, ಮೋಸ ಮಾಡೋದು, ಆಮೇಲೆ ಮಿತ್ರವಾಗಿ ಯಾವಾಗ ಸ್ನೇಹಿತನಾಗಿ ಹೆಂಗೆ ಮಾಡ್ಕೊಳ್ಳೋದು, ಯಾವ್ಯಾವ ಟೈಮಲ್ಲಿ ಯಾವ್ಯಾವ್ದು ಮಾಡ್ಕೋಬೇಕು ಅನ್ನೋದನ್ನ ಈ ಪಂಚತಂತ್ರ ಕೃತಿಯಲ್ಲಿ ಒಳಗೊಂಡಿದೆ. ಈ ಪಂಚತಂತ್ರ ಕೃತಿಯಲ್ಲಿ ಕತೆ ಹೇಗಿದೆ ಅಂದರೆ, ವ್ಯಾಪಾರಕ್ಕೆ ಎಂದು ಹೊರಟಿದ್ದ ಶ್ರೇಷ್ಠಿ ಹಾದಿ, ವ್ಯಾಪಾರಕ್ಕೆ ಎಂದು ಹೊರಟಿದ್ದ ವರ್ಧನ ಶ್ರೇಷ್ಠಿ ಹಾದಿಯಲ್ಲಿ ತನ್ನ ಎತ್ತು ಕುಂಟು ಬಿದ್ದಿದ್ದ ಎತ್ತನ್ನು ಕಾಡಿಗೆ ಬಿಟ್ಟು ಹೋಗುತ್ತಾನೆ. ಆ ಕಾಡಿಗೆ ಬಿಟ್ಟ ಎತ್ತು ಸಂಜೀವಕ ಎಂಬ ಎತ್ತು ಯಮುನಾ ನದಿಯ ತೀರದಲ್ಲಿ ಎಲೆಗರಿಕೆಯನ್ನು ಮೇಯ್ದು ಮೈದುಂಬಿಕೊಂಡು ಒಂದು ಗುಟುಕು ಹಾಕುತ್ತದೆ. ಆ ಗುಟುಕು ಹಾಕುವ ಸಂದರ್ಭದಲ್ಲಿ ಯಮುನಾ ನದಿಗೆ ನೀರು ಕುಡಿಯಲೆಂದು ಪಿಂಗಾಳಕ ಎಂಬ ಸಿಂಹವು ನೀರು ಕುಡಿಯಲೆಂದು ಬರುತ್ತದೆ. ಈ ಭಯಾನಕ ಸಂದರ್ಭದಲ್ಲಿ ಈ ಭಯಾನಕ ಶಬ್ದವನ್ನು ಕೇಳಿ ಬೆದರಿ ಬೆಚ್ಚಿ ಆ ಸಿಂಹ ಓಡಿ ಹೋಗುತ್ತದೆ. ಈ ಸಂಗತಿಯನ್ನಂತ ನೋಡಿದಂಥ ಎರಡು ಬಲ್ಲು ಅಂದರೆ ಎರಡು ಕರಟಕ ಮತ್ತು ದಮಟಕ ಎಂಬ ಬಲ್ಲು ನರಿಗಳು ಈ ಸಂಗತಿಯನ್ನು ನೋಡುತ್ತದೆ. ಈ ಸಂಗತಿಯನ್ನು ನೋಡಿ ಆ ಕರಟಕ ದಮಟಕ ಎಂಬ ನರಿಗಳು ಈ ಸಂಜೀವಕ ಸಿಂಹಕ್ಕೂ ನಮ್ಮ ಪಿಂಗಲಕ ಎಂಬ ಸಿಂಹಕ್ಕೂ ಸಂಜೀವಕ ಎಂಬ ಎತ್ತಿಗೂ ಸ್ನೇಹ ಸಂಬಂಧ ಬೆಳೆಸ್ತಾರೆ. ಅದು ಮೊದಲೇ ಹೇಳ್ದಲ್ಲ, ಅದು 5 ತಂತ್ರದಲ್ಲಿದೆಯಲ್ಲ, ಅದೇ ರೀತಿ ಇದರಲ್ಲಿ ಸ್ನೇಹ ಸಂಬಂಧವನ್ನು ಬೆಳೆಸುತ್ತದೆ. ಅದೇ ರೀತಿ ಇನ್ನು ಸ್ವಲ್ಪ ದಿನ ಆದ ನಂತರ ಅವರ ಸಾಮರ್ಥ್ಯಕ್ಕೆ ಲೋಪ ಉಂಟಾಗುವುದೆಂದು ಅವರಲ್ಲಿ ಒಡಕು ತಂದು ಆ ಪಿಂಗಲಕ ಎಂಬ ಸಿಂಹದಿಂದ ಆ ಸಂಜೀವಕ ಎಂಬ ಎತ್ತನ್ನು ಕೊಲ್ಲಿಸುತ್ತಾರೆ. ಇದು ಪಂಚತಂತ್ರದ ಮೊದಲ ಪ್ರಥಮ ಕಥೆಯಾಗಿದ್ದು, ಈ ಪಂಚತಂತ್ರ ಕೃತಿಯಲ್ಲಿ ಇದು ಕಲಾಕ್ಷೇತ್ರದಲ್ಲಿ ಪ್ರಥಮ ಸ್ಥಾನವಾಗಿದ್ದು, ಇದು ಸುಂದರ ಕಥೆಯನ್ನು ಸುಂದರತೆಯನ್ನು ಒಳಗೊಂಡಿದೆ. ಅದೇ ರೀತಿ ನಮ್ಮ ದುರ್ಗಸಿಂಹ ಹಲವು ದೊಡ್ಡ ಕಥೆಗಾರಕ. ಇದಕ್ಕಿಂತ ಇನ್ನಷ್ಟು ಕಥೆಗಳನ್ನು ರಚಿಸಿದ್ದಾನೆ. ಯಾವ ರೀತಿ ಅಂದರೆ, ವಿಡಂಬನ ಕಥೆಯಲ್ಲಿ ಒಂದು ಪಿಂಗಾಳಕ ಎಂಬ ಅರಮನೆ, ಇದು ಎರಡನೇ ಕತೆ. ಪಿಂಗಾಳಕ ಎಂಬ ದೊಡ್ಡ ಅರಮನೆಯಲ್ಲಿ ಎರಡು ಕೋಣಗಳು ಬಾಗಿಲು ಕಾಯಲು ನೇಮಕವಾಗಿರುತ್ತದೆ. ಅಂದರೆ ಅದು ದೊಡ್ಡ ಪ್ರಾಣಿಗಳು, ಅಂದರೆ ದೊಡ್ಡ ಕೋಣ ಅಂದರೆ ಗೊತ್ತಲ್ಲ ನಿಮಗೆ, ಎಷ್ಟೇ ಏಟಾಡೋದು ಸಹ ನೀರಲ್ಲೇ ಬಿದ್ದಿರ್ತದೆ. ನೀರಲ್ಲಿ ಬಿದ್ಕೊಂಡ್ರೆ ಅದೇ ಸ್ವರ್ಗ, ಅದಕ್ಕೆ ಇಲ್ಲಿ ನೀರಲ್ಲಿರೋದು ಅದು ಒಂದು ದೊಡ್ಡ ಪ್ರಾಣಿಗಳು. ಅದನ್ನು ಈ ನರಿಗಳು ಏನು ಮಾಡ್ತದೆ, ಹಾಸ್ಯ ರೂಪದಲ್ಲಿ ಅದನ್ನು ವ್ಯಕ್ತಪಡಿಸ್ತದೆ. ಆ ಕಾರಣದಿಂದ ಅದು ಕೋಪಗೊಳ್ತದೆ, ಯಾವುದು ಕೋಣಗಳು. ಆ ರೀತಿ ಹಾಸ್ಯಭರಿತವಾದ ಕಥೆಗಳನ್ನು ನಮ್ಮ ದುರ್ಗಾಸಿಂಹ ರಚನೆ ಮಾಡಿದ್ದಾರೆ. ಇವರ ಕೃತಿಯಲ್ಲಿ ಹಲವಾರು ಹಾಸ್ಯಭರಿತ ಕಥೆಗಳು, ಕೋತಿಗೆ ಒಂದು ಹೆಸರು, ಬೇರೆ ರೀತಿಯ ಹೆಸರು, ನಾಯಿಗೆ ಒಂದು ರೀತಿಯ ಹೆಸರು, ಅಲ್ಲ ಪ್ರಾಣಿ ನಾಯಿ ಅಂತ ಕರೆಯಲ್ಲ ಕಥೆಗಳಲ್ಲಿ, ಬೇರೆ ಬೇರೆ ಹೆಸರಿಂದ ಕರೆಯೋದು, ಚೇಷ್ಟೆ ಮುಖಾಂತರ ಹಾಸ್ಯಭರಿತವಾಗಿ ಕಥೆಗಳನ್ನು ರಚನೆ ಮಾಡಿದ್ದಾರೆ. ಈ ಪಂಚತಂತ್ರದ ಸಾರಾಂಶ ಇಷ್ಟಾಗಿದ್ದು, ಇಷ್ಟಿನ ಕಥೆಗಳೆಲ್ಲ, ಈ ಕಥೆಗಳೆಲ್ಲ ಪಂಚತಂತ್ರದ ಸಾರಾಂಶವಾಗಿದ್ದು, ಇದೊಂದು ದೇಸಿ ಶೈಲಿಯ ಸಾಹಿತ್ಯವಾಗಿದ್ದು, ಈ ಕೃತಿ ಕನ್ನಡದಲ್ಲಿದೆ. ಸಂಸ್ಕೃತದಿಂದ ಕನ್ನಡದಲ್ಲಿ ನಮ್ಮ ದುರ್ಗಸಿಂಹರವರು ರಚನೆ ಮಾಡಿದ್ದಾರೆ. ಆದ್ದರಿಂದ ಈ ನಮ್ಮ ಕನ್ನಡ ಸಾಹಿತ್ಯ ಸ್ಥೂಲ ಕನ್ನಡ ಸಾಹಿತ್ಯದಲ್ಲಿ ಇದೊಂದು ಪದ್ಯ ರೂಪದಲ್ಲಿರೋದ್ರಿಂದ ಇದಕ್ಕೊಂದು ಒಂದು ಸ್ಟ್ಯಾಂಡರ್ಡ್ ರೂಪವನ್ನು ತಂದಿದೆ.
ಇದು ಪದ್ಯರೂಪದ ಕೃತಿಯಾಗಿದೆ. ಈ ಮೇಲಿನ ಎಲ್ಲ ಅಂಶವು ಪಂಚತಂತ್ರದ ಕೃತಿಯಾಗಿದ್ದು, ಈ ನಮ್ಮ ಭಾರತದ ಮುತ್ತು ಎಂಬ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೆಲ್ಲ ಒಂದು ವಿನಂತಿ ಏನಂದರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಬೇಕು ಮತ್ತು ಬೆಲ್ಲೈಕನ್ ಮಾಡಿ ಎಲ್ಲರಿಗೂ ಸಹ ಶೇರ್ ಮಾಡಿ ಮತ್ತು ಲೈಕ್ ಮಾಡಬೇಕೆಂದು ಎಲ್ಲರಲ್ಲಿ ವಿನಂತಿಸುತ್ತೇನೆ. ಎಲ್ಲರಿಗೂ ಸಹ ಧನ್ಯವಾದಗಳು.